Hi, welcome back to my YouTube channel. ಇವಾಗ ಬೆಳಿಗ್ಗೆ 8:30. ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಸಿದ್ದುನ ಸ್ಕೂಲಿಗೆ ಬಿಟ್ಟಿದ್ದೀನಿ. ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಬಿಡಿಸಿ, ಆನಿಯನ್ ಎಲ್ಲ ಬಿಡಿಸಿ ರೆಡಿ ಮಾಡಿಕೊಂಡಿದ್ದೀನಿ. ಆಮೇಲೆ ಇನ್ನೇನು, ಇವತ್ತು ಕೆಲಸ ಮುಗಿಸ್ಬೇಕು, ಮತ್ತು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ತುಂಬ ಕೆಲಸ ಇದೆ. ಚಿಕ್ಕವನಿಗೆ ಸ್ನಾನ ಮಾಡಿಸ್ಬೇಕು. ವ್ಲಾಗ್ ಮಾಡ್ತಾ ಇದ್ನ, ನನ್ನ ಮಗ ಅದೇ ಟೈಮಿಗೆ ಕಿರ್ಚಾಡ್ತಾ ಇದ್ದ. ಅದಕ್ಕೆ ಅದನ್ನು ಅಲ್ಲೇ ಎಂಡ್ ಮಾಡಿಬಿಟ್ಟು ಸೀದಾ ಅಡುಗೆಗೆ ಬಂದುಬಿಟ್ಟೆ. ಇವಾಗ ಬಸ್ಸಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪು ಸಹ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅರವೆ ಸೊಪ್ಪು ಇಲ್ಲ ದಂಟು ಅಂತಾರೆ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಬಿಸಿನೀರನ್ನ. ಅದಕ್ಕೆ ನಾವು ತೊಗರಿಬೇಳೆ ಒಂದು ಅರ್ಧ ಕಪ್ಪಷ್ಟು, ಹೆಸ್ರು ಕಾಳು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ. ಬೇಕು ಅಂದರೆ ನೀವು ಒಂದು ಸಹ ಹಾಕ್ಕೊಬೋದು. ಇದನ್ನು ಮುಚ್ಚಿಬಿಟ್ಟು ಒಂದು 20 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಅದು ತಲೆ ಹೊಡೆಯುತ್ತೆ, ಬೇಳೆ ಎಲ್ಲ ಸ್ಪ್ಲಿಟ್ ಆಗುತ್ತೆ ಆ ಟೈಮಿಗೆ. ನೋಡಿ, ಇವಾಗ ಒಂದು 20 ನಿಮಿಷ ಮುಚ್ಚಿಬಿಟ್ಟು ನಾನು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ. ಈ ಟೈಮ್ಗೆ ನಾವು ಕಟ್ ಮಾಡಿಕೊಂಡಿರೋ ಸೊಪ್ಪನ್ನೆಲ್ಲ ಹಾಕ್ಕೊಂಬಿಡೋಣ. ನಾನು ಒಂದು ಕಟ್ ಸೊಪ್ಪು ತೊಗೊಂಡಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ ಎರಡು ಕಟ್ ತಂದಿದ್ದೆ. ಅದರಲ್ಲಿ ಒಂದು ಬಿಡಿಸಿ ಹಾಕ್ಕೊಂಡಿದ್ದೀನಿ. ತುಂಬ ಸೊಪ್ಪಾದರೆ ತಿಂದು ತಿಂದು ಬೋರ್ ಹೊಡೆದೋಗುತ್ತೆ ಅಂತ ಹೇಳ್ಬಿಟ್ಟು. ಆವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ತುಂಬ ಸೊಪ್ಪು ಮಾಡ್ತೀರಾ ನೀವು ಅಂತ ಅನ್ಕೊಬೋದು. ನಾನು ಅಷ್ಟೊಂದೆಲ್ಲ ಮಾಡೋಕ್ಕೋಗಲ್ಲ. ಯಾವಾಗ ಎಲ್ಲಾದರೂ ಹೋಗಿ ಬರಬೇಕಾದ್ರೆ ಕಾಣಿಸಿದ್ರೆ ಸ್ವಲ್ಪ ಫ್ರೆಶ್ ಆಗಿ ಆವಾಗ ಇಸ್ಕೊಂಡು ಬರ್ತೀನಿ. ಇವಾಗ ಒಂದು ಮತ್ತೆ ಅದು ಹಾಕಿ ಒಂದು 5 ಮಿನಿಟ್ಸು ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಬೇಯಿಸಬೇಡಿ, ಸೊಪ್ಪು ತುಂಬ ಬೇಗ ಬೆಂದೋಗುತ್ತೆ. ಒಂದು ಕುದಿ ಅಷ್ಟೇ ಸಾಕಾಗುತ್ತೆ. ಇವಾಗ ಇದನ್ನು ಎತ್ತಿ ಬಗ್ಗಿಸ್ಕೊಂಬಿಡೋಣ. ಸ್ವಲ್ಪ ನೀರನ್ನ ನೀವು ಜಾಸ್ತಿನೇ ಇಕ್ಕೊಂಬಿಡಿ, ಯಾಕಂದರೆ ಇದರಲ್ಲೇ ನಾವು ಬಸ್ಸಾರು ಮಾಡೋದಕ್ಕೆ ಎತ್ಕೊಳ್ಳೋದ್ರಿಂದ ಸ್ವಲ್ಪ ನೀರನ್ನ ನೀವು ಜಾಸ್ತಿ ಇಟ್ಕೊಂಡ್ರೆ ಬೇಳೆ ಬೇಯೋಕ್ಕೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ ಬೇಗ. ಅದಕ್ಕೆ ನಾನು ಸ್ವಲ್ಪ ನೀರನ್ನ ಜಾಸ್ತಿನೇ ಇಟ್ಕೊತೀನಿ. ಒಬ್ಬೊಬ್ಬರು ಕಮ್ಮಿನೂ ಇಕ್ಕೊತಾರೆ. ತುಂಬ ಎಷ್ಟು ಬೇಕಾಗುತ್ತೋ ಸಾಂಬಾರು ನಾವು ಅಷ್ಟು ಇಕ್ಕೊಬೋದು. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ಫಿಲ್ಟ್ರ್ ಮಾಡಿ ತೊಗೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಸ್ದು ಸೋಸಿ ನೀಟಾಗಿ ಎತ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ ನೋಡಿ. ನಾನು ಬೇರೆ ನನ್ನ ಕೈ ಸುಡ್ತಾ ಐತೆ ಅಂದ್ಬಿಟ್ಟು ಫುಲ್ ದೊಡ್ಡ ಟವಲ್ ಎತ್ಕೊಂಡು ಇಟ್ಕೊಂಬಿಟ್ಟಿದ್ದೆ. ನಾನು ಇವಾಗ ಅನ್ನಕ್ಕೆ ಇಕ್ಕೊತಾ ಇದ್ದೀನಿ. ಬಸ್ಸಾರಿಗೆಲ್ಲ ಮುದ್ದೆ ಮಾಡ್ತಾರೆ, ನೀವೇನು ಅನ್ನ ಮಾಡ್ಕೊತಾ ಇದ್ದೀರಾ ಅಂದ್ಕೊಂಡ್ರೆ, ನನಗೆ ಬಸ್ಸಾರಿಗೆ ಮುದ್ದೆ ಅಷ್ಟು ಇಷ್ಟ ಆಗಲ್ಲ. ಅನ್ನ ಅಂದರೆ ಇಷ್ಟ ಆಗುತ್ತೆ, ಬಸ್ಸಾರಿಗೆ ಮುದ್ದೆ ಅಷ್ಟು ಇಷ್ಟಪಡಲ್ಲ ನಾನು. ಅದಕ್ಕೆ ಅನ್ನನೇ ಮಾಡ್ಕೊಂಬಿಡೋಣ. ಮೊನ್ನೆ ಎಲ್ಲ ಮುದ್ದೆ ತಿಂದಿದ್ವಲ್ಲ, ಅದಕ್ಕೆ ಇವಾಗ ಅನ್ನಕ್ಕೆ ಇಟ್ಕೊಂಬಿಡೋಣ ಅಂತ ಒಂದು ಕಪ್ ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು ಅದನ್ನು ಆ ಕಡೆ ಪಕ್ಕಕ್ಕೆ ಶಿಫ್ಟ್ ಮಾಡಿಕೊಂಡು ಒಂದು ಪ್ಯಾನ್ ಇಕ್ಕೊಂಬಿಟ್ಟೆ. ಅದಕ್ಕೆ ಒಂದು ಇಟ್ಕೊಂಡಿರೋ ಎಣ್ಣೆಯಲ್ಲಿ ಒಂದು ಅರ್ಧ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರೆ ಅದು ಚಿಟಪಟ ಅನ್ನೋ ಟೈಮ್ಗೆ ನೀವು ಒಂದು 7-8 ಎಲೆ ಕರಿಬೇವು ಅದನ್ನು ಮುರಿದು ಕೂಡ ಹಾಕ್ಕೊಬೋದು. ಮತ್ತು ಒಂದು ಒಣಗಿದ ಮೆಣಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಖಾರ ಬೇಕು ಅಂದವರು ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀವು ಈರುಳ್ಳಿ ಜೊತೆ ಹಾಕ್ಕೊಬೋದು. ನಾನು ಖಾರ ಏನು ಬೇಡ ಅಂತ ಹೇಳ್ಬಿಟ್ಟು ಬರೀ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಬೇಕು ಅಂದರೂ ಹಾಕ್ಕೋಬೋದು ನೀವು, ನಿಮ್ಮ ಇಷ್ಟ ಎಷ್ಟು ಬೇಕಾಗುತ್ತೆ ಅಂತ. ಯಾಕಂದರೆ ಸೊಪ್ಪು ಜಾಸ್ತಿ ಇತ್ತು, ಉಳ್ಕೊಂಬಿಡುತ್ತೆ 2 ದಿವಸಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಷ್ಟು ಈರುಳ್ಳಿ ಎಲ್ಲ ಏನೂ ಹಾಕೋಕ್ಕೋಗಲ್ಲ, ತೆಂಗಿನಕಾಯಿನೂ ಹಾಕೋಕ್ಕೋಗಲ್ಲ, ಬೇಗ ಹಳಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದ್ದಿದ್ರೆ ಹಾಕ್ಕೊಂಡಿರುವೆ, ಇರಲಿಲ್ಲ ಅದಕ್ಕೋಸ್ಕರನೇ ಹಾಕ್ಕೊಳ್ಳಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂಥರ ಬಸ್ಕೊಂಡಿರ್ತೀವಲ್ಲ, ಆ ನೀರು ನೀರು ಒಂದೊಂದು ಸ್ವಲ್ಪ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಹಿಂಗೆ ಉರಿತಾ ಇದ್ದರೆ ಅದೆಲ್ಲ ನೀರೆಲ್ಲ ಇಮ್ರ್ಕೊಂಬಿಡುತ್ತೆ. ಆವಾಗ ನಿಮಗೆ ಸೊಪ್ಪು ರೆಡಿ ಆಗುತ್ತೆ. ಇವಾಗ ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ. ಫಸ್ಟು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ, ಒಂದು ನಿಂಬೆಹಣ್ಣು ಅಷ್ಟು ಗಾತ್ರದ್ದು. ಒಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಖಾರ ಜಾಸ್ತಿ ಇದೆ ಅದಕ್ಕೆ ಒಂದು 6 ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ, ಬಸ್ಸಾರಿಗೆ ಮೇಯ್ನು ಜೀರಿಗೆ ಮೆಣಸು ಅದು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಇಷ್ಟಪಡ್ದಿದ್ದವರು ನೀವು ಟೊಮೆಟೊನ 2-3 ಹಾಕ್ಕೊಬೋದು. 2 ಈರುಳ್ಳಿನ ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಆ ಸೊಪ್ಪನ್ನ ಇದಕ್ಕೆ ಹಾಕ್ಕೊಬೇಕು. ಇದೇ ಮೇಯ್ನ್ ಫ್ಲೇವರು. ನಿಮಗೆ ಸ್ವಲ್ಪ ಸಾಂಬಾರೆಲ್ಲ ಗಟ್ಟಿ ಬರೋಕ್ಕೆ ಇದೇ ಕಾರಣ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಎತ್ಕೊಂಬಿಡಿ. ಇವಾಗ ಪಕ್ಕದಲ್ಲಿ ಮತ್ತೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೋಬೇಕು. ಇವಾಗ ರುಬ್ಬಿದ ಮಸಾಲಾನ ಅದಕ್ಕೆ ತೆಗೆದು ಬಗ್ಗಿಸ್ಕೊಂಬಿಡೋಣ. ಇದು ಬಗ್ಗಿಸ್ಕೊಂಡು ಸ್ವಲ್ಪ ಏನು ಚೆನ್ನಾಗಿ ತಿರುಗುತ್ತಾ ಸೈಡಲ್ಲೆಲ್ಲ ಹಸಿ ವಾಸನೆ ಹೋಗ್ಬೇಕದು. ಯಾಕಂದರೆ ಈರುಳ್ಳಿ, ಟೊಮೆಟೊ, ಹುಣಸೆಹಣ್ಣೆಲ್ಲ ಹಸಿಯಾಗಿರುತ್ತಲ್ವ, ಆ ಹಸಿ ವಾಸನೆ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಡೋ ಟೈಮ್ಗೆ ನೀವು ಮಿಕ್ಸಿಗೆ ಇನ್ನೊಂದು ಸ್ವಲ್ಪ ನೀರು, ಈಗ ನಾವು ಬಸ್ಕೊಂಡಿದ್ವಲ್ಲ ಆ ನೀರು ಹಾಕ್ಕೊಬೇಕಾಗುತ್ತೆ. ಅದನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಕುದಿ, ಜಾಸ್ತಿ ಕುದಿಸ್ಬಾರ್ದು ಇದನ್ನು, ಒಂದು ಕುದಿಗೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಅನ್ನ ಬಡಿಸ್ಕೊತಾ ಇದ್ದೀನಿ. ಏನೋ ಬರೀ ಅಡುಗೆ ಮಾಡೋದಲ್ಲೇ ಟೈಮ್ ಹೋಗುತ್ತಾ ಅಂದ್ಕೊಂಬಿಟ್ರೆ ಮಧ್ಯದಲ್ಲಿ ಚಿಕ್ಕವನು ಬಾ ಹೋಗು ಅವ್ನು ಕಿರ್ಚಾಡೋದು, ಅವ್ನು ತೊಗೊಂಡೋಗಿ ರೂಮಿಗೆ ಬಿಡೋದು, ಇದ್ರ ಮಧ್ಯೆ ಕೆಲ್ಸಗಳನ್ನೆಲ್ಲ ಬೇಕಾದಷ್ಟು ನಡೀತಾ ಇರ್ತವೆ. ಬರೀ ಅಡುಗೆ ಮಾತ್ರ ನಡೀತಾ ಇರಲ್ಲ, ಬರೀ ಮಲ್ಟಿ ಟಾಸ್ಕಿಂಗ್ ಥರ ನಡೀತಾ ಇರುತ್ತೆ. ಇಲ್ಲಿ ಅವನು ನೋಡಬೇಕು, ಅವ್ನಿಗೆ ಟೈಮ್ಗೆ ಹಾಲು ಕೊಡಬೇಕು, ಅವನಿಗೂ ಬ್ರೇಕ್ಫಾಸ್ಟ್ ತಿನ್ನಿಸ್ಬೇಕು. ನಾನು ಮಾಡ್ತಾಯಿದ್ದೆ 12:30 ಆಯ್ತು ಆಗ ಮಾಡ್ತಾಯಿದ್ದೆ. ಟೈಮೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆಲ್ಮೋಸ್ಟು ಮುಗಿಯೋ ಹೊತ್ತಿಗೆ 12:30 ಆಗಿತ್ತು. ಅದ್ರ ಮಧ್ಯೆ ಅವನಿಗೂ ಬ್ರೇಕ್ಫಾಸ್ಟ್ ಎಲ್ಲ 10, 10:30ಗೆಲ್ಲ ತಿನ್ನಿಸಿ ರೆಡಿ ಮಾಡಿ ಎಲ್ಲ ಇಟ್ಕೋಬೇಕಾಗಿತ್ತು. ಅವನಿಗೂ ತಿನ್ನಿಸಿ ಸ್ನಾನ ಮಾಡಿಸಿ ಅವನ್ನ ಮಲಗಿಸಿದ್ಮೇಲೆ ನಾನು ಸ್ವಲ್ಪ ಶಾಂತಿ ಆಗ್ತೀನಿ. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಊಟ ಎಲ್ಲ ಬಡಿಸ್ಕೊಂಡಾಯ್ತು. ಊಟ ಮಾಡಿಬಿಟ್ಟು ಬೇರೆ ಕುತ್ಕೊಳ್ಳೋಂಗೂ ಇಲ್ಲ, ಅಲ್ಲಿ ಸಿದ್ದುನ ಕರ್ಕೊಂಬರ್ಬೇಕಾಗಿತ್ತು. ಅನ್ನಕ್ಕೆ ಸ್ವಲ್ಪ ನೀವು ಬಸ್ಸಾರು ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿರಿ, ಚೆನ್ನಾಗಿರುತ್ತೆ ಅದು. ಫ್ಲೇವರೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಒಂದೊಂಥರ ಚೆನ್ನಾಗಿರುತ್ತೆ, ಹೇಳ್ಕೊಳಕ್ಕಾಗಲ್ಲ. ಒಂದ್ಸರಿ ನೀವು ಮಾಡ್ಕೊಂಡು ತಿನ್ನಿ, ಆ ಟೇಸ್ಟೇ ಅಷ್ಟು ಚೆನ್ನಾಗಿರುತ್ತೆ. ತುಪ್ಪದ ಜೊತೆಗೆ ಬಸ್ಸಾರು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದಕ್ಕೆ ಒಂದೊಂದು ಸರಿಗೆ ಕಿಶೋರ್ಗೆ ಅಂದರೆ ಎರಡೆರಡು ಸ್ಪೂನ್ ಹಾಕಿರ್ತೀನಿ ತುಪ್ಪನ. ಇದು ನಾನು ತಿನ್ನೋದಕ್ಕೆ ಅಂತ ಹಾಕ್ಕೊತಾ ಇದ್ದಿದ್ದಕ್ಕೆ ನಾನು ಒಂದೇ ಸ್ಪೂನ್ ತುಪ್ಪ ಹಾಕ್ಕೊತಿರೋದು, ಹೆವಿಯಾಗಿ ಬೇಡ ಜಾಸ್ತಿ ಅಂತ ಹೇಳ್ಬಿಟ್ಟು. ಬಟ್ ಫ್ಲೇವರ್ ಮಾತ್ರ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ ರೆಸಿಪಿನ, ಹೆಂಗೆ ಬಂತು ಹೇಳಿ ಮಾಡಿಕೊಂಡು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಹೊರಟೆ ಮನೆಯಿಂದ ಊಟ ಮಾಡ್ಕೊಂಡು ಹೊರಟಬೇಕಾದ್ರೇನೆ ಅಲ್ಲಿ ಒಂದು ಜಾಗದಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಹಾಕ್ತಾಯಿದ್ರು. ನಾನು ನೋಡಿದೆ ಏನಾದರೂ ತೊಗೋಬೋದಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಮೊನ್ನೆ ಸಿದ್ದು ಏನು ಮಾಡಿದ್ದ, ಫುಟ್ಬಾಲ್ ಶೂ ಎಲ್ಲ ಫುಟ್ಬಾಲ್ ಆಡೋಕ್ಕೆ ಹೋಗಿ ಸ್ಲಿಪ್ಪರಲ್ಲಿ ಹೋಗಿ ಆಡಿ ಸ್ಲಿಪ್ಪರ್ ಕಿತ್ತಾಕೊಂಬಂದಿದ್ದ. ಸರಿ ಅಂತ ಆಲ್ಮೋಸ್ಟ್ 2-3 ಜೊತೆ ಇದ್ದಿದ್ರಲ್ಲಿ ಬೇರೆ ಅದೆತ್ತು ಬಿಸಾಕು ಅಂತ ಹೇಳ್ಬಿಟ್ಟು ಇನ್ನೊಂದರಲ್ಲಿ ಯೂಸ್ ಮಾಡೋಕ್ಕೆ ಹೇಳಿದ್ದೆ. ಅದಕ್ಕೆ ತಡಿ ಅವನಿಗೇನಾದರೂ ಸಿಕ್ಕುತ್ತಾ ಅಂತ ನೋಡಿದೆ. ಅವನ ಏಜ್ಗೆ ಅಂತಲೇ ಹೇಳ್ತಾರೆ, ಬಟ್ಟು ತುಂಬ ದೊಡ್ಡದಿತ್ತು, ತುಂಬ ವೆಯ್ಟ್ ಇತ್ತು ಸ್ಲಿಪ್ಪರು. ಅವನ ಕಾಲು ಬೇರೆ ತುಂಬ ಸಣ್ಣ ಇರೋದಕ್ಕೆ ಅವ್ನಿಗೆ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂತ ನಾನು ಡೌಟಲ್ಲಿದ್ದೆ. ಹಾಗೆ ನನಗೂ ಏನಾದ್ರು ಶೂ ಬೇಕಾಗಿತ್ತು. ನನಗೆ ನಾನು ಶೂ ಕಳ್ಕೊಂಬಿಟ್ಟೆ, ಅಲ್ಲೆಲ್ಲೋ ಹೋಗಿ ಬಿಟ್ಬಿಟ್ಟು ಹಾಗೆ ಮರ್ತುಬಿಟ್ಟು ಬಂದ್ಬಿಟ್ಟಿದ್ದೆ. ಅದಕ್ಕೆ ನನಗೂ ಏನಾದ್ರು ಶೂ ಇರುತ್ತಾ ಸಿಗುತ್ತಾ ಅಂತ ಅದು ನೋಡ್ತಾ ಇದ್ದೆ. ಎಲ್ಲ ಒಂಥರ ಚೆನ್ನಾಗಿತ್ತು, ಬಟ್ ಏನಕ್ಕೋ ತೊಗೊಳ್ಳೋ ಇದು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಸರಿ ಅಂತ ಹೋಗಿ ಸ್ಕೂಲ್ ಹತ್ರ ಅವನ್ನ ಕರ್ಕೊಂಡು ಬರ್ತಾ ಇದ್ದೆ. ತುಂಬ ಬಿಸಿಲಿತ್ತು ಬೇರೆ. ಇವನು ಸಿದ್ದು ಮಮ್ಮಿ ಏನಾದರೂ ಜ್ಯೂಸ್ ಕುಡಿಯೋಣ ಅಂತ ಹೇಳ್ದ. ಸರಿ ಬಾ ಶುಗರ್ ಕ್ಯಾನ್ ಜ್ಯೂಸ್ ಕುಡಿಯೋಣ ಅನ್ನೋ ಅಷ್ಟೊತ್ತಿಗೆ ಗಾಡೀಲಿ ಏನೋ ಅವಾಗಿಂದ ಸೌಂಡು ಒಂದೇ ಸಮನೆ ಸೌಂಡ್ ಬರ್ತಾನೇ ಇತ್ತು. ಏನಕ್ಕೆ ಸೌಂಡ್ ಇದು, ಏನಾದ್ರು ಇಲಿಗಿಲಿ ದೂರ್ಕೊಂಬಿಟ್ಟೈತ ಒಳಗಡೆ ಅಂತ ಒಂದು ಡೌಟು. ಆವಾಗ ಇವನು ಬಿಸಿ ಇರುತ್ತೆ ಮಮ್ಮಿ ಮುಟ್ಬೇಡ ವೆಯ್ಟ್ ಮಾಡು ಅನ್ನು. ಒಂದು 5 ನಿಮಿಷ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಮುಟ್ಟಿ ನೋಡಿದ್ರೆ ಅದೊಂದು ಬೋಲ್ಟು ಏನೋ ಸ್ಕ್ರೂ ಏನೋ ಲೂಸ್ ಆಗಿಬಿಟ್ಟೈತೆ. ಅದೇನಾಗುತ್ತೆ ಗಾಡಿ ಓಡಿಸೋ ಟೈಮ್ಗೆ ಲಡ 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 ಅಂತ ಫುಲ್ಲು ಸೌಂಡು. ಆಮೇಲೆ ಹಂಗೂ ಹಿಂಗೂ ನಾನೇ ಹಾಕ್ಕೊಂಡು ತಿರುದೆ, ಸ್ವಲ್ಪ ಟೈಟ್ ಮಾಡಿದೆ. ಹಾಗೂ ಅಷ್ಟೊಂದು ಆಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಅವ್ನು ಜ್ಯೂಸ್ ಕೇಳಿದ್ನಲ್ಲ, ಸರಿ ಶುಗರ್ ಕ್ಯಾನ್ದು ಕಬ್ಬಿನ ಜ್ಯೂಸ್ ಕುಡಿಯುವಂತೆ ನಡಿಯಪ್ಪ ಅಂತ ಹೇಳ್ಬಿಟ್ಟು ಅವನು ಕೊಡ್ಸೋಣ ಅಂತ ಹೋದೆ. ಅವ್ನು ನೀನು ಕುಡಿ ಅನ್ನು. ಲೋ ಇವಾಗ ತಾನೇ ಹೆವಿಯಾಗಿ ಊಟ ಮಾಡ್ಕೊಂಬಂದಿದ್ದೀನಿ, ಬೇಡಪ್ಪ ನೀನು ಕುಡಿ ಅಂದರೆ ಅವ್ನು ಕೇಳೇ ಇಲ್ಲ, ನೀನು ಕುಡಿ ಅಂತ ಹಠ ಮಾಡಿದ್ನು. ಸರಿ ನಾನು ಕುಡ್ದು ತುಂಬ ದಿನ ಆಗಿತ್ತು. ಅದಕ್ಕೆ ಅವರು ಪೈನಾಪಲ್ಲು, ನಿಂಬೆಹಣ್ಣು, ಪುದೀನ ಏನೇನಿರುತ್ತೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ರು. ನಾನು ತುಂಬ ಹೌದಲ್ಲ, ಎಷ್ಟೊಂದು ತಿಂಗಳುಗಳೇ ಆಗೋಗಿತ್ತು, ಅದೇ ರೋಡಲ್ಲಿ ಓಡಾಡ್ತಾ ಇರ್ತೀನಿ ಹೊರತು ಒಂದಿನನೂ ಹೋಗಿ ಕುಡಿಬೇಕು ಅಂತಲೇ ಅನಿಸಿರಲಿಲ್ಲ. ಸರಿ ಆಯಿತು ಕೊಡಪ್ಪ ನಾನು ಕುಡಿತೀನಿ ಅಂತ ಹೇಳ್ಬಿಟ್ಟು ಅವ್ನಿಗೊಂದು ಗ್ಲಾಸ್ ಕೊಡಿಸ್ಬಿಟ್ಟು ನಾನೊಂದು ಗ್ಲಾಸ್ ತೊಗೊಂಡು ನಾವಿಬ್ಬರು ಕುಡಿದ್ವಿ. ಚೆನ್ನಾಗಿತ್ತು. ಒಂದು ತುಂಬ ದಿನ ಆದಮೇಲೆ ಆ ಬಿಸಿಲಿಗೂ ಅದಕ್ಕೂ ತಣ್ಣಗಿತ್ತು. ತುಂಬ ಜನ ಹೋಗೋರು ಬರೋರೆಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಕುಡಿತಾ ಇದ್ದರು. ಸರಿ ಒಳ್ಳೇದಾಯಿತು ಬಿಡು, ಒಂಥರ ರಿಫ್ರೆಶ್ಮೆಂಟ್ ಸಿಕ್ತು ನನಗೂ ಬೆಳಗ್ಗೆಯಿಂದ. ಅದು ಇದು ಅಂತ ಕೆಲಸ ಮಾಡಿ ಮಾಡಿ ಸಾಕಾಗೋಗಿತ್ತಲ್ಲ, ಅದೊಂಥರ ಊಟ ಮಾಡಿದ್ದು ಹೆವಿಯಾಗಿತ್ತು. ಆ ಜ್ಯೂಸ್ ತಣ್ಣಗೆ ಕುಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆದಂಗಾಯಿತು. ಅವನು ಅದು ಒಂದು ಜ್ಯೂಸ್ ಕುಡಿಯೋಕ್ಕೆ ಒದ್ಲಾಡ್ತಾ ಇದ್ನು ಇವನು. ಕೊಡಿಸು ಅಂತ ಹೇಳ್ಬಿಟ್ನು, ಕೊಡಿಸ್ದೆ. ಮಮ್ಮಿ ಇದರಲ್ಲೂ ಕುಡಿಲೋ, ನಂಗೆ ಇವಾಗಲೇ ಹೆವಿಯಾಗಿದೆ ಬೇಡಪ್ಪ ಅಂತ ಹೇಳ್ಬಿಟ್ಟು ಅವನ್ನೇ ಕುಡಿಯೋಕ್ಕೆ ಹೇಳ್ಬಿಟ್ಟು ಇಬ್ಬರು ಕುಡಿದ್ಬಿಟ್ಟು ಅಲ್ಲಿಂದ ಹೊರ್ಟು ಬಂದ್ವಿ. ಆಮೇಲೆ ಗಣೇಶ ಹತ್ರ ಸಂಜೆ ಹೋಗಬೇಕಾಗಿತ್ತಲ್ಲ, ಅಲ್ಲಿಂದ ಹೋಗಿ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು. ಇದು ನಾನು ಮೊನ್ನೆ ಸಿದ್ದು ಇಬ್ಬರು ಹೋಗಿದ್ದು ಕ್ಲಿಪ್ಪು, ಅದು ಬಂದು ಸ್ವಲ್ಪ ಮಿಕ್ಸಾಗಿ ಬಂದುಬಿಟ್ಟಿದೆ. ಆಮೇಲೆ ಇವತ್ತು ಗಣೇಶನ ಎತ್ತಾ ಇದ್ರು. 3 ದಿವಸ ಆಗಿತ್ತು ಆಲ್ಮೋಸ್ಟು. ಮಹಾಮಂಗಳಾರತಿ ಎಲ್ಲ ಹಾಕ್ಬಿಟ್ಟು ನಮಗೆಲ್ಲ ಹೂವು ಕೊಟ್ಟಿದ್ದರು. ಅಲ್ಲಿ ಹಾಕಿ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತಿದ್ವಿ, ಚೆನ್ನಾಗಿ ಅನ್ನಿಸ್ತು. ಆವಾಗ ಫುಲ್ಲು ತಮಟೆ ಸೌಂಡೆಲ್ಲ ಶುರು ಆಯಿತು. ರಂಗೋಲಿ ಸ್ಪರ್ಧೆಯಲ್ಲಿ ಯಾರು ವಿನ್ ಆದರು ಅಂದರೆ, ನಾನು ನಿನ್ನೆ ಎಲ್ಲ ಒಂದು ಟಮ್ ಲೈನ್ಗೆ ಹಾಕಿದ್ದೆ ಗೊತ್ತಾ ಒಂದು ಫೋಟೋ, ಅದಕ್ಕೆ ಆ್ಯಕ್ಚುಲಿ ಫಸ್ಟ್ ಪ್ರೈಸ್ ಬಂದಿದ್ದು. ಅದನ್ನು ಬಿಡಿಸಿದವ್ರ ಹೆಸರು ಬಂದು ಮಾಯಾ ಅಂತ. ಆಲ್ಮೋಸ್ಟ್ ಅವರಿಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಇನ್ನೆಲ್ರಿಗೂ ಸಮಾಧಾನಕರ ಬಹುಮಾನ ಅಂತ ಎಲ್ರಿಗೂ ಪ್ರೈಸ್ ಇಟ್ಟಿದ್ರು ಅವರು. ಯಾರಿಗೂ ಏನು ಮೋಸ ಮಾಡಬೇಕು ಅಂತೇನಿಲ್ಲ, ಇವರಿಗೆ ಕೊಟ್ಟು ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಡಬಾರ್ದು ಅಂತೇನಿಲ್ಲ. ಯಾಕಂದರೆ ಚಿಕ್ಕವರು ದೊಡ್ಡವರು ಅಂತ ಎಲ್ಲ ಬಿಡಿಸಿದ್ರು, ಹುಡುಗರು ಸಹ ಬಿಡಿಸಿದ್ರು, ಚಿಕ್ಕ ಮಕ್ಕಳೆಲ್ಲ ಬಿಡಿಸಿರೋದಕ್ಕೆ ಎಲ್ರಿಗೂ ಪ್ರೈಸ್ ಕೊಡೋಣ ಈ ಸರಿ ಅಂತ ಅವ್ರು ಯೋಚನೆ ಮಾಡಿಬಿಟ್ಟು ಎಲ್ರಿಗೂ ಬಹುಮಾನ ಕೊಟ್ಟಿದ್ದರು. ಅದು ತುಂಬ ಸಂತೋಷ ಆಯಿತು. ಹೌದಲ್ಲ, ಒಬ್ರಿಗೆ ಕೊಟ್ಟರೆ ನೋಡೋಣ, ನಾವು ಅಷ್ಟು ಕಷ್ಟಪಟ್ಟು ಬಿಡಿಸಿದ್ರು ನಮಗೇನು ಸಿಕ್ಕಲಿಲ್ವಲ್ಲ ಅಂತ ಫೀಲ್ ಮಾಡ್ಕೊಳ್ಳೋರು ಇದ್ದಾರೆ. ಬಿಡು, ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಪರವಾಗಿಲ್ಲ ಬಂದರೆ ಬಂತು ಬರಲಿಲ್ಲ ಅನ್ನೋರು ಇರ್ತಾರೆ. ನಾವು ಒಂದೊಂದು ಸರಿ ಇವಾಗ ಕೊಟ್ಟಿದ್ರೆ ಎಲ್ರಿಗೂ ಕೊಟ್ಟಿದ್ರೆ ಒಳ್ಳೇದಾಗಿರೋದು ಅಂತ ನಮಗೂ ಅನಿಸೋದು. ಆಮೇಲೆ ಫುಲ್ ತಮಟೆ ಸೌಂಡು, ದೇವ್ರನ್ನ ಎತ್ತೋಕೆ ಫುಲ್ಲಾಗಿ, ಆಮೇಲೆ ಲೈಟ್ ಶೋ ಎಲ್ಲ ಇತ್ತು, ಪ್ರಸಾದ ಎಲ್ಲ ಹಂಚ್ತಾಯಿದ್ರು. ನಾವು ಆಲ್ಮೋಸ್ಟು ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬಂದ್ವಿ ಅಂದರೆ ಆಲ್ಮೋಸ್ಟ್ 7:30ಗೆ ಹೋದವರು ನಾವು ಮನೆಗೆ ಬಂದಿದ್ದೆ 10 ಗಂಟೆ. 10 ಗಂಟೆವರೆಗೂ ನಾವಲ್ಲೇ ವೆಯ್ಟ್ ಮಾಡ್ಕೊಂಡಿದ್ವಿ. ಪ್ರಸಾದ ತಿಂದು ಹುಡುಗರೆಲ್ಲ ಕುಣಿತಾಯಿದ್ರು. ಆಮೇಲೆ ವರ್ಷಕ್ಕೊಂದಿನ ಹುಡುಗಿರ್ನು ಕುಣಿಯೋಕ್ಕೆ ದಾರಿ ಬಿಡ್ರಪ್ಪ, ಹುಡುಗಿರ ಮಧ್ಯಕ್ಕೆ ಯಾರೂ ಹೋಗಬೇಡಿ ಅಂತ ಎಲ್ರನ್ನೂ ದೂರ ಕಳಿಸಿ ಹುಡುಗಿರ್ನು ಡ್ಯಾನ್ಸ್ ಮಾಡಿ ಮಹಾಮಂಗಳಾರತಿ ಮಾಡಿ ಕುಂಬಳಕಾಯಲ್ಲಿ ದೃಷ್ಟಿ ತೆಗೆದ್ರು ದೇವ್ರಿಗೆ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ಯಾವಾಗಲೂ ಗಣೇಶ ಎತ್ತೋದನ್ನ ನೋಡೇ ಇಲ್ಲ. ಯಾವಾಗಲೂ ಗಣೇಶ ಕೂರಿಸ್ಬಿಡ್ತಾರೆ, ಇಲ್ಲ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ ಅಷ್ಟೇ. ನಾನು ಗಣೇಶ ಇವತ್ತವರೆಗೂ ಎತ್ತಿದ್ದೇ ನೋಡಿಲ್ಲ ಲೈಫಲ್ಲಿ. ನಾನು ಫಸ್ಟ್ ಟೈಮು, ಇದೇ ಫಸ್ಟ್ ಟೈಮು ಹೋಗಿ ನಿಂತ್ಕೊಂಡು ಅಷ್ಟೊತ್ತು ಗಣೇಶನ ಹೆಂಗೆ ಕೂರಿಸ್ತಾರೆ, ಹೆಂಗೆ ಎತ್ತುತ್ತಾರೆ, ಯಾವಾಗಲೂ ಯೋಚನೆ ಮಾಡೋದು ಇಷ್ಟು ದೊಡ್ಡ ಗಣೇಶನ ಹೆಂಗೆ ತರ್ತಾರೆ, ಹೆಂಗೆ ಮಾಡ್ತಾರೆ ಅಂತ. ಬಟ್ ಎಲ್ಲ ಚೆನ್ನಾಗಾಯಿತು. ತುಂಬ ಹೊತ್ತು ನಿಂತ್ಕೊಂಡು ನೋಡಿದ್ದಕ್ಕೆ ತುಂಬ ಸಮಾಧಾನ ಆಯಿತು. ಯಾವ ವರ್ಷ ಇಲ್ಲದೆ ಈ ವರ್ಷ ಇಷ್ಟೊಂದು ನೋಡಿದ್ದೇ ಹೆಚ್ಚು ಅಂತ ಅನ್ನಿಸ್ತು. ಆಮೇಲೆ ಲೈಟ್ ಶೋ ಎಲ್ಲ ಇತ್ತು, ಪಟಾಕಿ ಎಲ್ಲ ಹೊಡಿತಾಯಿದ್ರು, ಅದೆಲ್ಲನೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಗಣೇಶನ ನೋಡಿ ಎಷ್ಟು ನೋಡಿದ್ರು ಅಷ್ಟು ಸಮಾಧಾನ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ನಮಗೆ ನಾನು ಅಂದ್ಕೊಂಡೆ ನೆಕ್ಸ್ಟ್ ಇವ್ರು ಎತ್ಕೊಂಡು ಬಂದಮೇಲೆ ಇನ್ಯಾರಾದರೂ ಕೂರಿಸ್ತಾರಾ ಅಂದ್ಕೊಂಡೆ. ಅಷ್ಟೊತ್ತಿಗೆ ಲೈಟ್ ಶೋ ಮಾಡಬೇಕು ಅಂತ, ಇದು ಆ್ಯಕ್ಚುಲಿ ಒಳಗಡೆನೇ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಅಲ್ಲಿ ಮೇಲೆ ಬಟ್ಟೆ ಇರೋದಕ್ಕೆ ಮಾಡಲ್ಲ, ಯಾಕಂದರೆ ಏನಾದ್ರೂ ಬೇರೆ ಥರ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಗಣೇಶನ ಹೊರಗಡೆ ಕರ್ಕೊಂಬಂದು ಫೈರ್ ಶೋ ಮಾಡಿದ್ರು. ಅದು ಚೆನ್ನಾಗಿತ್ತು ನೋಡೋಕ್ಕೆ. ಹೆಂಗಿತ್ತು ಅಂದರೆ ಈ ಫಿಲಮ್ಸಲ್ಲೆಲ್ಲ ನೋಡಿದ್ದೆ ನಾನು, ಆಮೇಲೆ ಈ ಮದುವೆಗಳಲ್ಲಿ ನೋಡಿದ್ದೆ. ಈ ದೇವ್ರಿಗೆಲ್ಲ ಹಿಂಗೆ ಹಾಕೋದು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಆಮೇಲೆ ಪೇಪರ್ ಶಾರ್ಟೆಲ್ಲ ಹೊಡೆದ್ರು, ಕಲರ್ ಕಲರ್, ಗೋಲ್ಡನ್ ಕಲರು ಮತ್ತು ಸುಮಾರು ಕಲರ್ಸಲ್ಲಿ ಹೊಡೆದ್ರು. ಅದು ಚೆನ್ನಾಗಿತ್ತು ನೋಡೋಕ್ಕೆ.
ಎಲ್ಲ ನೋಡಿಕೊಂಡು ಇನ್ನೇನೊಂದು ಗಣೇಶ ಎಲ್ಲ ಎತ್ತಾರೆ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಎತ್ತಕ್ಕೆಲ್ಲ ಫೈರ್ ಶೋ ಎಲ್ಲ ಮುಗಿದ ತಕ್ಷಣವೇ ಮುಂದಕ್ಕೆ ಹೋಗೋಣ ಅನ್ನೋಷ್ಟೊತ್ತಿಗೆ ಮತ್ತೆ ತಮಟೆಯವ್ರು ಡ್ಯಾನ್ಸ್ ಎಲ್ಲ ಶುರು ಮಾಡಿದ್ರು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ನೋಡಿ. Thank you so much.